ಎಲ್ರಿಗೂ ನಮಸ್ಕಾರ. Geetha kathaa samaya YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ.ಎನ್. ಗೀತಾ, ಕವಯಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ಇವತ್ತು ನಾನು ಇನ್ನೊಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಬಾಡಿದ ಹೂಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇವತ್ತಿನ ಹೊಸ ಕಥೆಯ ಶೀರ್ಷಿಕೆ ಕೂಡಿ ಬಂದಿದೆ ಕಂಕಣ. ಮದುವೆ ಬಸ್ ಆಗಲೇ ಬಂದಾಯಿತು, ಎಲ್ಲ ಹೊರಡಿಪ್ಪ, ಸದಾನಂದರಾಯರು ಅವಸರಪಡಿಸಿದ್ರು. ಆಗಲೇ ಸಂಜೆ 6 ಗಂಟೆ ಆಗಿದ್ದರಿಂದ ಸುತ್ತಲಿನ ಪರಿಸರವೆಲ್ಲ ಕೆಂಬಣ್ಣದಿಂದ ಹೊಳಿತಾ ಇತ್ತು. ಎಲ್ಲರನ್ನೂ ಬಸ್ಸಿನಲ್ಲಿ ಕುಳ್ಳಿರಿಸಿದ ರಾಯರು ಮಗಳು ಮತ್ತು ಹೆಂಡತಿ ಇನ್ನೂ ಬರದೇ ಇದ್ದುದನ್ನು ಕಂಡು ಸಿಡಿಮಿಡಿಗೊಂಡ್ರು. ಇನ್ನು ಯಾರ್ಯಾರು ಬರಬೇಕ್ರೀ? ಡ್ರೈವರ್ ಕೂಗಿದಾಗ ಅವನನ್ನು ಸುಮ್ಮನಿರಿಸಿ ಗಡಿಬಿಡಿಯಲ್ಲಿ ಮನೆಯೊಳಗೆ ಬಂದರು. ಮಗಳು ಪಲ್ಲವಿಗೆ ಸೆರಗನ್ನು ಪಿನ್ ಮಾಡುತ್ತಿದ್ದ ಮಡದಿ ಭಾಗೀರಥಿಯನ್ನು ಕಂಡು ಒಂದು ಕ್ಷಣ ರೇಗಿತು. ಏನು ಬುದ್ಧಿಗೇಡಿ ಹೆಂಗಸ್ರಪ್ಪ, ತಮ್ಮಲ್ಲೇ ಗೊಣಕೊಂಡ್ರು. ಆಯಿತು ಅಂದರೆ ಈಗ ಬಂದ್ಬಿಟ್ವಿ. ಗಂಡನಿಗೆ ಕೋಪ ಬಂದಿರುವುದನ್ನು ಗ್ರಹಿಸಿ ಭಾಗೀರಥಿಯವರು ಮೃದುವಾಗಿ ನುಡಿದ್ರು. ಪಲ್ಲವಿ ರೆಡಿಯೇನಮ್ಮ? ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ದಿ ಗೊತ್ತಾ? ತಂದೆಯ ಹೊಗಳಿಕೆಗೆ ಬರಿದೇ ನಕ್ಕಳು ಪಲ್ಲವಿ. ತಾನೆಷ್ಟು ಚೆನ್ನಾಗಿ ಕಾಣಿಸುತ್ತೇನೆಂದು ತಂದೆಗಿಂತ ಅವಳಿಗೆ ಚೆನ್ನಾಗಿ ಗೊತ್ತಿತ್ತಲ್ಲ. ಚಿಕ್ಕಂದಿನಲ್ಲಿ ಸಿಡುಬು ಬಂದು ತೂತಾದ ಮುಖ ಕನ್ನಡಿಗೆದುರಾಗಿ ಅಣಕಿಸುತ್ತಿದ್ದುದು ಅವಳಿಗೇನು ಹೊಸದಲ್ಲ. ಏನು ಯೋಚಿಸ್ತಿದ್ದಿ ಪಲ್ಲವಿ? ಡ್ರೈವರ್ ಕಾಯ್ತಿದ್ದಾನೆ, ಹೊರಡಮ್ಮ, ತಂದೆ ಅವಸರಪಡಿಸಿದಾಗ ತಾಯಿಯೊಂದಿಗೆ ಹೆಜ್ಜೆ ಹಾಕಿದ್ರು. ಬಸ್ಸಿನಲ್ಲಿ ಪೂರ್ತಿ ತಮ್ಮವರೇ ತುಂಬಿದ್ರಿಂದ ಜಾಗ ಮಾಡಿಕೊಂಡು ಕೂತ್ಕೊಂಡ್ರು. ಬಸ್ಸು ಹೊರಟಾಗ ಪಲ್ಲವಿ ಸುತ್ತಲೂ ಕಣ್ಣಾಡಿಸಿದ್ಲು. ಪಕ್ಕದ ಸೀಟಿನಲ್ಲಿ ಸೋದರತೆಯರಿಬ್ಬರು ನಗುತ್ತಾ ಮಾತಾಡ್ತಾ ಇದ್ರು. ಎದುರು ಸೀಟಿನಲ್ಲಿ ತಾಯಿಯ ಎರಡನೇ ತಂಗಿ ರಾಜೇಶ್ವರಿ ತಮ್ಮ ಗಂಡನೊಂದಿಗೆ ಏನೋ ಪಿಸ್ಕುಡ್ತಾ ಇದ್ರು. ಏನು ಮದುಮಗಳು ತುಂಬ ಗಂಭೀರಳಾಗಿದ್ಲಾಳಲ್ಲ, ಧ್ವನಿ ಬಂದಂತ ತಿರುಗಿದಳು. ಮೊದಲ ಚಿಕ್ಕಮ್ಮನ ಮಗಳು 20ರ ಹರೆಯದ ಅರ್ಚನಾ ಹಿಂದಿನಿಂದ ಕೂಗಿದ್ಲು. ಇಲ್ಲಿ ಬಾರೆ ಪಲ್ಲವಿ, ಮಾತಾಡ್ತಾ ಕೂತ್ಕೊಳ್ಳೋಣ ಆಹ್ವಾನಿಸಿದ್ಲು. ಅಲ್ಲಿ ಜಾಗ ತುಂಬ ಇಕ್ಕಟ್ಟಲ್ವಾ, ಆರಾಮಾಗಿ ಕೂತ್ಕೋ, ನಿರಾಕರಿಸಿದಳು ಪಲ್ಲವಿ. ಮಾತಿಗಿಂತ ಏಕಾಂತ ಹೆಚ್ಚು ಪ್ರಿಯವೆನಿಸಿತು ಅವಳಿಗೆ. ಹ್ಞೂ ಗೊತ್ತಾಯ್ತು ಬಿಡು, ಬಾವಿ ಯಜಮಾನರ ಬಗ್ಗೆ ಕನಸು ಕಾಣೋಕ್ತಾನೆ, ತನ್ನ ಜೋಕಿಗೆ ತಾನೇ ಬಾಯಿ ತುಂಬ ನಕ್ಕಳು ಅರ್ಚನಾ. ಯಾವ ಯಜಮಾನ್ರು? ಪಾಸ್ಪೋರ್ಟ್ ಸೈಜಿನ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋದಲ್ಲಿ ನೋಡಿದ್ದೆಷ್ಟೋ ಅಷ್ಟೆ, ಮತ್ತೆ ಹುಡುಗನನ್ನು ಕಣ್ಣಿಂದಲೂ ನೋಡಿರಲಿಲ್ಲ ಅವಳು. ರಾಯರು ಮಗಳ ಮದುವೆಗಾಗಿ ಎಷ್ಟು ಅಲೆದಿದ್ರು. ವಯಸ್ಸು 27ರ ಗಡಿಯನ್ನು ದಾಟಿದರೂ ಪಲ್ಲವಿಗೆ ಕಂಕಣ ಭಾಗ್ಯ ಮಾತ್ರ ಕೂಡಿ ಬರದಿದ್ದಾಗ ಹೆತ್ತವರು ನಿಜವಾಗಿಯೂ ಆತಂಕಗೊಂಡಿದ್ದರು. ಪಲ್ಲವಿಗೆ ಹೈಸ್ಕೂಲ್ನಲ್ಲಿ ಟೀಚರ್ ಕೆಲಸ ಇದ್ದರೂ ಬಂದ ಗಂಡುಗಳಿಗೆಲ್ಲ ಅವಳ ಕುರೂಪವೇ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಬಂದ ಬಂದವರ ಮುಂದೆ ಕುಳಿತು ನಿಜಕ್ಕೂ ಕಂಗೆಟ್ಟಿದ್ದಳು ಪಲ್ಲವಿ. ಕೊನೆಗೆ ಸಹನೆಯ ಕಟ್ಟು ಸಡಿಲಗೊಂಡಾಗ ತಂದೆಯೊಂದಿಗೆ ಉರಿದು ಬಿದ್ದಿದ್ಲು.
ಅಪ್ಪ, ಇವತ್ತೇ ಕೊನೆ. ನಾನಿನ್ನು ಖಂಡಿತ ಹೀಗೆ ಕಂಡ ಕಂಡವರ ಮುಂದೆ ಕೂತ್ಕೊಳ್ಳಲ್ಲ. ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯವೇ ಮುಖ್ಯವೆಂದು ತಿಳಿಯುವ ಮಹಾನುಭಾವ ಸಿಕ್ಕಿದ್ರೆ ಮಾತ್ರ ಮದುವೆ ಆಗ್ತೀನಿ. ಇಲ್ಲದಿದ್ದರೆ ಹೀಗೆ ಇರ್ತೀನಿ. ಕೈಯಲ್ಲಿ ಒಳ್ಳೆ ಕೆಲಸ ಇದೆ, ನನ್ನ ಅನ್ನವನ್ನು ನಾನೇ ಸಂಪಾದಿಸ್ಕೋತೀನಿ. ಆದರೆ ಪಲ್ಲವಿ, ಒಂಟಿ ಹೆಣ್ಣು ಮದುವೆ ಆಗದೆ ಇದ್ಬಿಟ್ರೆ ಅದರಿಂದ ಅನರ್ಥಗಳೇ ಹೊರತು ಸುಖ ಇಲ್ಲಮ್ಮ ಎಂದಿದ್ರು ರಾಯರು. ಹೆಣ್ಣು ಒಂಟಿಯಾಗಿ ಇರಬಲ್ಲಳು ಎಂದು ನಾನು ತೋರಿಸ್ತೀನಪ್ಪ ಎಂದು ಪಲ್ಲವಿ ಹೇಳಿದ್ದರೂ ರಾಯರು ಮಾತ್ರ ವರಾನ್ವೇಷಣೆಯನ್ನು ಕೈಬಿಟ್ಟಿರಲಿಲ್ಲ. ಒಂದು ದಿನ ಎಂದಿನಂತೆ ಸಂಜೆ ಪಲ್ಲವಿ ಸ್ಕೂಲಿನಿಂದ ಬಂದು ದಣಿ ಒರೆಸ್ಕೋತಾ ಇದ್ಲು. ರಾಯರು ಹರ್ಷಚಿತ್ತರಾಗಿ ಮನೆಯೊಳಗೆ ಕಾಲಿಟ್ಟಾಗಲೇ ಏನೋ ವಿಶೇಷವಿರಬೇಕೆಂದು ಊಹಿಸಿದ್ಲು. ಏನೋ ತುಂಬ ಖುಷಿಯಾಗಿದ್ದೀರಲ್ಲ ಅಂದರೆ ಪಲ್ಲವಿಗೇನಾದರೂ ಸಂಬಂಧ ತಂದ್ರ? ಗಂಡನಿಗೆ ಕಾಫಿ ಕೊಡುತ್ತಾ ಆಸೆಯ ಧ್ವನಿಯಲ್ಲಿ ಕೇಳಿದರು ಭಾಗೀರಥಮ್ಮ. ಪಲ್ಲವಿಯ ಅಕ್ಕ ಅಣ್ಣ ಅಚ್ಚುಕಟ್ಟಾಗಿ ಸಂಸಾರ ಮಾಡಿಕೊಂಡಿರುವುದನ್ನು ನೋಡಿದಾಗಲೆಲ್ಲ ತಾಯಿಯ ಕರುಳು ಚುರುಗುಡ್ತಾ ಇತ್ತು. ಮುಖದಲ್ಲಿ ಸಿಡುಬಿನ ಕಲೆಯಾಗಿದ್ದು ಮಗಳ ತಪ್ಪೆ ಎಂದೆನಿಸ್ತಾ ಇರಲಿಲ್ಲ. ಜಾತಕ ಏನೋ ಕೂಡಿ ಬಂದಿದೆ, ಹುಡುಗ ಸರ್ಕಾರಿ ನೌಕರಿಯಲ್ಲಿದ್ದಾನೆ, ಅಪ್ಪನ ಮನೆಯು ಕಡೆಯ ತೋಟ ಗದ್ದೆ ಅಂತ ತುಂಬ ಆಸ್ತಿ ಇದೆ ತಂದೆಯು ಹೇಳಿದಾಗ ಪಲ್ಲವಿ ಮುಖವನ್ನು ಬೇರತ್ತ ತಿರುಗಿಸಿಕೊಂಡ್ಳು. ಹುಡುಗನಿಗೆ ಎಷ್ಟು ಆಸ್ತಿ ಇದ್ರೇನು, ತನ್ನನ್ನು ನೋಡಿ ಅವನು ಒಪ್ಪಿಕೊಳ್ಳುತ್ತಾನೆಯೇ ಎನಿಸಿ ತಲೆ ಕೊಡುಕೊಂಡಿದ್ಲು. ಮತ್ತೆ ತಂದೆ 4 ದಿನಗಳಾದರೂ ಅದರ ಚಕಾರ ಎತ್ತದಿದ್ದಾಗ ಅವಳು ಸುಮ್ಮನಾಗಿದ್ಲು. ಬಹುಶಃ ಗಂಡು ತನ್ನ ಫೋಟೋ ನೋಡಿಯೇ ಒಪ್ಪಲಿಲ್ವೇನೋ, ಸದ್ಯ ಆತನ ಮುಂದೆ ಕುಳಿತುಕೊಳ್ಳುವ ಹಿಂಸೆ ತಪ್ಪಿತು ಎಂದು ತನ್ನಲ್ಲೇ ಸಮಾಧಾನ ಮಾಡಿಕೊಂಡ್ಳು. ಆ ದಿನ ಭಾನುವಾರ. ಪಲ್ಲವಿ ತಲೆಗೆ ನೀರೆರುಕೊಂಡು ಒಣಗಿಸುತ್ತಾ ನಿಂತಿದ್ಲು. ಹಿಂದಿನ ರಾತ್ರಿ ಲೇಟಾಗಿ ಬಂದಿದ್ದ ರಾಯರು ಅವಳಿಗೆ ಮಾತನಾಡಲು ಸಿಕ್ಕಿರಲಿಲ್ಲ. ಮಗಳನ್ನು ನೋಡಿ ಹತ್ತಿರ ಬಂದರು ರಾಯರು. ಪಲ್ಲವಿ, ನಿಜವಾಗ್ಲೂ ನಿನ್ನ ಜೀವನದಲ್ಲಿ ಇವತ್ತು ಒಂದು ಮಹತ್ವದ ತಿರುವು ಅಂತ ತಿಳ್ಕೊ. ನಾನು ಹೇಳಿದ್ನಲ್ಲ ಆ ಹುಡುಗ, ಅವನು ನಿನ್ನ ಒಪ್ಪಿದ್ದಾನೆ. ಆಶ್ಚರ್ಯದಿಂದ ತಂದೆಯತ್ತ ನೋಡಿದ್ಲು. ತನ್ನನ್ನು ನೋಡದೆ ಹುಡುಗ ಒಪ್ಪಿದ್ದಾನೆ ಅಂದರೆ ಅವಳಿಗೆ ನಂಬಲಾಗಲಿಲ್ಲ. ನೋಡದೆ ಯಾರಾದರೂ ಒಪ್ಪಿಗೆ ಕೊಡ್ತಾರಾ? ತಮಾಷೆ ಮಾಡಬೇಡಿ ಅಪ್ಪ ಎಂದ ಮಗಳತ್ತ ಮಂದಸ್ಮಿತರಾಗಿ ನೋಡಿದ್ರು. ನಿನ್ನ ಫೋಟೋ ನೋಡಿದಾನಮ್ಮ, ಜೊತೆಗೆ ನೀನು ಸ್ಕೂಲಿಗೆ ಹೋಗುವಾಗ ಆಗಾಗ ನೋಡ್ತಿರ್ತಾನಂತೆ. ಅವನು ಇದೇ ಊರಲ್ಲಿ ಕೆಲಸದಲ್ಲಿರೋದು ಅಂತ ನಿಂಗೆ ಗೊತ್ತಲ್ಲ. ಇನ್ನು ಹುಡುಗಿ ನೋಡುವ ಸಂಪ್ರದಾಯ ಯಾಕೆ ಬಿಡಿ ಅಂದ್ಬಿಟ್ಟ. ಅವನ ಅಪ್ಪ ಅಮ್ಮನೂ ಮಗನ ಹಾಗೆ ಸರಳ ಗುಣದವರು ಪಲ್ಲವಿ. ಅವನು ನಿನ್ನ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡಲಿಲ್ಲ ಎಂದಾಯಿತು. ಕೊನೆಗೂ ನೀನು ಗೆದ್ದೆ. ಆದರೆ ಅಪ್ಪ, ಅವರೆಲ್ಲ ನಿನಗೆ ಯಾವಾಗ ಸಿಕ್ಕಿದ್ರು? ಅರ್ಧ ಅನುಮಾನದಲ್ಲಿ ಕೇಳಿದ್ಲು ಪಲ್ಲವಿ. ನಮ್ಮ ಅಂಗಡಿಗೆ ಬಂದಿದ್ರಮ್ಮ, ಮೊನ್ನೆ ಮನೆಗೂ ಕರೆ ತಂದಿದ್ದೆ, ನೀನು ಸ್ಕೂಲಿಗೆ ಹೋಗಿದ್ದೆ, ಅದಕ್ಕೆ ನಿಂಗೆ ಗೊತ್ತಿಲ್ಲ. ತಂದೆಯ ಮಾತು ಕೇಳಿ ಅವಳಿಗೆ ಒಂದು ಕ್ಷಣ ಮಾತೇ ಹೊರಡಲಿಲ್ಲ. ತನ್ನ ರೂಪದ ಬಗ್ಗೆ ತೆಗಳಿ ಹೋಗುವವರನ್ನೇ ಕಂಡಿದ್ದವಳಿಗೆ ಇದೊಂದು ಹೊಸ ಅನುಭವವಾಗಿತ್ತು.
ಹುಡುಗನ ಫೋಟೋ ಕೊಟ್ಟಿದ್ದಾರೆ, ಹೆಸರು ಪ್ರಶಾಂತ್ ಅಂತ. ನೋಡು, ನಾನು ನೋಡಿದಾಗೆ ಹುಡುಗ ಫೋಟೋಗಿಂತ ಚೆನ್ನಾಗಿದ್ದಾನಮ್ಮ. ತಂದೆ ಕೈಗಿತ್ತ ಚಿಕ್ಕ ಫೋಟೋದತ್ತ ನೋಡಿದ್ಲು. ಹುಡುಗ ಲಕ್ಷಣವಾಗಿದ್ದ. ತಲೆಯಲ್ಲಿ ಜೊಂಪೆಯಾಗಿದ್ದ ಗುಂಗುರು ಕೂದಲು, ದಪ್ಪ ಮೀಸೆ ಅವನಿಗೊಂದು ಕಳೆ ಕೊಟ್ಟಿತ್ತು. ಏನೋ ಒಟ್ಟಿನಲ್ಲಿ ಪಲ್ಲವಿಗೊಂದು ಮದುವೆ ಆದರೆ ಸಾಕಪ್ಪ ಎನ್ನುತ್ತಾ ಭಾಗೀರಥಮ್ಮ ಹೊರ ಬಂದಿದ್ರು. ಬಸ್ಸು ಗಕ್ಕನೆ ಬ್ರೇಕ್ ಹಾಕಿದಾಗ ಪಲ್ಲವಿ ಭಾವ ಸಮಾಧಿಯಿಂದ ಎಚ್ಚೆತ್ತಲು. ಎಲ್ಲರೂ ಅವರವರ ಮಾತುಕತೆಗಳಲ್ಲಿ ತಲ್ಲೀನರಾಗಿದ್ದರು. ಥತ್ತೇರಿ, ಈ ಎಮ್ಮೆ ಈಗಲೇ ಅಡ್ಡ ಬರಬೇಕಾ? ಡ್ರೈವರ್ ಗೊಣಗಿಕೊಳ್ಳುತ್ತಾ ಬ್ರೇಕ್ ಹಾಕಿದ್ದ. ಬಸ್ಸು ಮತ್ತೆ ಹೊರಟಾಗ ಪಲ್ಲವಿ ಮುಂದೆ ದೃಷ್ಟಿ ಹರಿಸಿದ್ಲು. ಡ್ರೈವರ್ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ಸುನೀತಾ ಪಲ್ಲವಿಯನ್ನು ನೋಡಿ ಕಿಸಕ್ಕನೆ ನಕ್ಕು ಬೇರೆತ್ತ ತಿರುಗಿದಾಗ ಅವಳಿಗೆ ಮೈಯೆಲ್ಲ ಉರಿಯಿತು. ಸುನೀತಾ ಪಲ್ಲವಿಯ ಎದುರು ಮನೆ ಹುಡುಗಿ, ಜೊತೆಗೆ ದೂರದ ಸಂಬಂಧಿಯೂ ಹೌದು. PUCಯನ್ನು 2-3 ವರ್ಷ ಕಟ್ಟಿ ಫೇಲಾಗಿ ಈಗ ಮನೆಯಲ್ಲಿ ಗಟ್ಟಿಯಾಗಿ ತಳವೂರಿ ಕುಳಿತಿದ್ದಾಳೆ. ಅವಳ ಮದುವೆಯ ಪ್ರಯತ್ನವೂ ನಡೀತಾ ಇದೆ. ಸುನೀತಾ ಸುಂದ್ರಿ. ಬಿಳುಪಾದ ಮುಖದಲ್ಲಿ ಹೊಳೆಯುವ ಕಣ್ಣುಗಳೇ ಅವಳ ಸೌಂದರ್ಯಕ್ಕೊಂದು ಮೆರುಗನ್ನು ಕೊಟ್ಟಿತ್ತು. ಆದರೆ ಅವಳ ಗುಣ ಪಲ್ಲವಿಗೆ ಸರಿ ಬರ್ತಾ ಇರಲಿಲ್ಲ. ಮನೆಯಲ್ಲಿ ಎಲ್ಲರೊಂದಿಗೆ ರೇಗಾಡುತ್ತಾ ಗಂಡು ಹುಡುಗರೊಂದಿಗೆ ಪಾರ್ಕು, ಸಿನಿಮಾ ಎಂದು ಸುತ್ತಾಡುವ ಸುನೀತಾಳಿಗೆ ಆಗಾಗ ಪಲ್ಲವಿ ಬುದ್ಧಿವಾದ ಹೇಳ್ತಿದ್ದೆ. ಆಗೆಲ್ಲ ಸುನೀತಾ ಗರ್ವದ ನಗು ನಗ್ತಾ ಇದ್ಲು. ಅಯ್ಯೋ ಪಲ್ಲವಿ, ನನ್ನ ಬ್ಯೂಟಿ ಮುಂದೆ ಈ ಗುಣಗಳೆಲ್ಲ ಮುಚ್ಚಿ ಹೋಗ್ಬಿಡುತ್ತೆ ಕಣೆ. ಒಬ್ಬ ಗಂಡು ನನ್ನ ನೋಡಲಿ, ದಮ್ಮಯ್ಯ ದಕ್ಕಯ್ಯ ಅಂತ ಕಾಲಿಗೆ ಬಿದ್ದು ಮದುವೆ ಮಾಡ್ಕೊಳ್ದೇ ಇದ್ರೆ ಕೇಳು ಎಂದಾಗ ಪಲ್ಲವಿಯು ಸೋಲ್ತಾ ಇರಲಿಲ್ಲ. ನಿನ್ನ ಬ್ಯೂಟಿಯ ಅಮಲಿನಲ್ಲಿ ಓದಿಗೂ ತಿಲಾಂಜಲಿ ಇತ್ತೆ. ಈಗಿನ ಕಾಲದಲ್ಲಿ ಓದಿರೋರಿಗೆ ಕಣೆ ಬೆಲೆ. ಸುಮ್ಮನಿರು ಪಲ್ಲವಿ, ಹೀಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನೀಗ ಓದಿದ್ದಿ, ಕೆಲಸದಲ್ಲೂ ಇದ್ದಿ, ನಿನ್ನ ಗುಣ ಸ್ವಭಾವ ಅಪ್ಪಟ ಚಿನ್ನದಂತಹುದು ಅಂತಲೂ ನಂಗೊತ್ತು. ಆದರೆ ಬಂದ ಗಂಡುಗಳಿಗೆಲ್ಲ ನೀನು ಸಾರಾ ಸಾಗಟಾಗಿ ತಿರಸ್ಕರಿಸ್ತೋದು ನಿನ್ಗೆ ಗೊತ್ತಿಲ್ವಾ? ಅದೇ ಈಗ ನನಗೊಂದು ವರ ತೋರಿಸ್ಲಿ, ಕಮಕ್ ಕಿಮಕ್ ಅನ್ನೋದೇ ಮದುವೆ ಆಗ್ತಾನೋ ಇಲ್ವೋ ನೋಡ್ತಿರೋ ಕೆಣಕಿದ್ದಳು ಸುನೀತಾ. 100ಕ್ಕೆ 99 ಕೇಸುಗಳು ಹೀಗಾಗ್ಬೋದು ಸುನೀತಾ, ಆದರೆ ಉಳಿದ ಒಂದು ಇರುತ್ತಲ್ಲ, ಅವರು ಗುಣಕ್ಕೆ ಬೆಲೆ ಕೊಡ್ಬೋದು ಎಂದು ಮಾತಿಗೆ ಮುಕ್ತಾಯ ಹಾಡಿದ್ದಳು ಪಲ್ಲವಿ. ಮದುವೆ ಛತ್ರದ ಮುಂದೆ ಬಸ್ ನಿಂತಾಗ ಎಲ್ಲರೂ ಇಳಿಯತೊಡಗಿದ್ರು. ಆಗಲೇ 8 ಗಂಟೆಯಾಗುತ್ತಾ ಬಂದಿತ್ತು. ಗಂಡಿನವರು ಇನ್ನೂ ಬಂದಿರಲಿಲ್ಲ. ಆದ್ದರಿಂದ ಎಲ್ಲರೂ ಅವರ ನಿರೀಕ್ಷೆಯಲ್ಲಿ ಕಳೆದರು. 9ರ ಸುಮಾರಿಗೆ ಗಂಡಿನವರು ಬಂದಾಗ ಸಂಭ್ರಮದಿಂದ ಎದುರುಗೊಂಡರು ಹೆಣ್ಣಿನ ಕಡೆಯವರು. ಊಟ ಉಪಚಾರವೆಲ್ಲ ಮರ್ಯಾದೆಯಾಗಿ ನಡೆದವು. ಎಲ್ಲಿ ಹುಡುಗಿ ಕಾಣಿಸ್ಲಿಲ್ಲ? ಯಾರೋ ಗಂಡಿನ ಕಡೆಯವರು ರಾಗ ತೆಗೆದರು. ಅವಳಿಗೆ ಗಲಾಟೆ ಅಂದರೆ ಅಷ್ಟಕ್ಕಷ್ಟೇ, ತಲೆನೋವೆಂದು ಮಲಗಿಬಿಟ್ಟಿದ್ದಾಳೆ. ಸದಾನಂದರಾಯರು ಸಮಜಾಯಿಷಿ ನೀಡಿದರು.
ರೂಮೊಂದರಲ್ಲಿ ಕುಳಿತಿದ್ದ ಪಲ್ಲವಿಗೆ ಎಲ್ಲವೂ ಕೇಳಿಸ್ತಾ ಇತ್ತು. ಭಾಗೀರಥಮ್ಮ ಪಲ್ಲವಿಗೆ ಅವಳ ಜೊತೆಯಲ್ಲಿದ್ದ ಸುನೀತಳಿಗೆ ಊಟ ತಂದಾಗ ಅವಳಿಗೆ ರೇಗಿತು. ಏನಮ್ಮ ಒಳ್ಳೆ ಪ್ರಿಸನ್ನಲ್ಲಿ ಕೂಡಿ ಹಾಕಿದ ಹಾಗೆ ಕೂರಿಸಿದ್ಯಲ್ಲಮ್ಮ. ಪಲ್ಲವಿ, ಗಂಡಿನ ಕಡೆಯವರಾರು ನಿನ್ನ ನೋಡಿಲ್ಲ, ಹುಡುಗನೇನೋ ಒಪ್ಪಿದ್ದಾನೆ. ಆದರೆ ಉಳಿದವರೆಲ್ಲ ನಿನ್ನ ನೋಡಿ ಟೀಕೆ ಟಿಪ್ಪಣಿ ಮಾಡಿ ಅವನ ಮನಸ್ಸು ಬದಲಾಗುವಂತೆ ಮಾಡಿದ್ರೆ ಏನು ಗತಿಮಾ? ಅದಕ್ಕೆ ನಿನಗೆ ಬೇಜಾರಾಗಬಾರ್ದು ಅಂತ ಸುನೀತಾಳನ್ನು ನಿನ್ನ ಜೊತೆ ಬಿಟ್ಟಿಲ್ವಾ? ಭಾಗೀರಥಮ್ಮ ನುಡಿದಾಗ ಸುನೀತಾ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ನಕ್ಳು. ಪಲ್ಲವಿಗೆ ರೇಗಿತು, ಮಾತು ಮಾತಿಗೆ ಹೀಗೇಕೆ ನಗಬೇಕಿವಳು? ಬಹುಶಃ ತನ್ನಂಥ ಸಿಡುಬಿನ ಕಲೆಯ ಮುಖದೊಳಗೆ ಮದುವೆ ಅಂದಿರ್ಬೋದು. ನಿಜವಾಗಿಯೂ ಚಿಕ್ಕಂದಿನಲ್ಲಿ ತಾನೆಷ್ಟು ಚೆನ್ನಾಗಿದ್ದೆ. ಹಳೆಯ ಆಲ್ಬಮ್ ತೆಗೆದ್ರೆ ತಾನಾ ಎಂದು ಆಶ್ಚರ್ಯ ಪಡೋ ಹಾಗೆ ಆಗುತ್ತೆ. ಹಾಳು ಸಿಡುಬು ಬಂದು ನನ್ನ ರೂಪವನ್ನೇ ಕಿತ್ಕೊಳ್ತು. ಪ್ಲಾಸ್ಟಿಕ್ ಸರ್ಜರಿಯನ್ನಾದರೂ ಮಾಡಿಸೋಣ ಅಂದರೆ ಮಧ್ಯಮ ವರ್ಗದ ತಮ್ಮ ಬಳಿ ಅಷ್ಟೊಂದು ಹಣ ಎಲ್ಲಿಂದ ಬರಬೇಕು? ಕುಳಿತಲ್ಲೇ ನಿಟ್ಟುಸಿರುಗೆರೆದಳು. ಹೊರಗೆ ದಿಬ್ಬಣದವರ ಗಲಾಟೆ ಮುಗಿಲು ಮುಟ್ಟಿತ್ತು. ಪಲ್ಲವಿ, ಊಟ ಮಾಡಲ್ವಾ? ಮದುಮಗಳು ನೀನು, ಉಪವಾಸ ಇದ್ದರೆ ಹೇಗೆ? ಸುನೀತಾ ಎಚ್ಚರಿಸಿದಾಗ ಮಾತಿಲ್ಲದೆ ಊಟ ಮುಗಿಸಿದ್ಲು. ಅಟ್ಯಾಚ್ಡ್ ಬಾತ್ರೂಮ್ ಇದ್ದುದರಿಂದ ಇಬ್ಬರಿಗೂ ಹೊರ ಹೋಗುವ ಪ್ರಸಂಗವೇ ಬರಲಿಲ್ಲ. ನಾನಂತೂ ಮಲಗ್ತೀನಮ್ಮ, ನೀನೇನಾದರೂ ಮಾಡ್ಕೋ ಒರಟಾಗಿ ಹೇಳಿ ಮಲಗಿದ್ದ ಸುನೀತಾಳತ್ತ ನೋಡಿದ್ಲು. ನೋಡಿದರೆ ಇಂತಹ ಮುದ್ದಾದ ಹುಡುಗಿಯಲ್ಲಿ ಅವಗುಣಗಳಿವೆ ಎಂದು ಹೇಳುವುದೇ ಕಷ್ಟ. ಆದರೆ ಸುನೀತಾ ಸ್ವಾರ್ಥಿ. ತನಗೆ ಬೇಕೆನಿಸಿದ್ದನ್ನು ಮನೆಯವರು ತಂದುಕೊಡದಿದ್ದರೆ ಭೂಮಿ ಆಕಾಶ ಒಂದು ಮಾಡ್ತಾಯಿದ್ಲು. ದೊಡ್ಡವರು ಚಿಕ್ಕವರೆನ್ನದೇ ಮುಲಾಜಿಲ್ಲದೆ ದಬಾಯಿಸ್ತಾ ಇದ್ಲು. ಬೆಳಿಗ್ಗೆ 6:30 ಗಂಟೆಗೆ ಮುಹೂರ್ತ ಇದ್ದುದರಿಂದ ಬಲವಂತವಾಗಿ ಕಣ್ಮುಚ್ಚಿ ಮಲಗಿದಳು ಪಲ್ಲವಿ. ಸ್ವಲ್ಪ ಹೊತ್ತಿಗೆ ಭಾಗೀರಥಮ್ಮನೂ ಮಗಳೊಂದಿಗೆ ಬಂದು ಮಲಗಿಕೊಂಡರು. ಸದ್ಯ ಅವರಿಗೆ ಮದುವೆ ಮುಗಿದ್ರೆ ಸಾಕು ಅಂತ ಅನ್ನಿಸ್ತು. ಪಲ್ಲವಿ, ಏಳು, ಲೇಟಾಗುತ್ತೆ. ತಾಯಿ ಮರುದಿನ ಎಬ್ಬಿಸಿದಾಗ ದಿಗ್ಗನೆ ಎದ್ದಳು. ಹೃದಯದ ಮೂಲೆಯಲ್ಲೆಲ್ಲೋ ಮಧುರ ತಂತಿ ಮೀಟಿದಂತಾಯಿತು. ಹೌದು, ಕೊನೆಗೂ ತನ್ನ ಬದುಕಿನ ಬಂಗಾರದ ದಿನ ಬಂದೇ ಬಿಟ್ಟಿತ್ತು. ಹುಡುಗನನ್ನು ಅವಳು ನೋಡಿರಲಿಲ್ಲವಾದರೂ ಹೆತ್ತವರು ನೋಡಿದ್ದಾರಲ್ಲ, ಅಷ್ಟು ಸಾಲದೆ ಎಂದ್ಕೊಂಡ್ಳು. ಅವನು ನನ್ನನ್ನು ಮೆಚ್ಚಿದ್ದಾನೆ, ಇನ್ನೇನು ಬೇಕು ತನಗೆ ಎಂದುಕೊಂಡಾಗ ಮೈಯೆಲ್ಲ ಹಗುರವಾದಂತಾಯಿತು. ಸ್ವಲ್ಪ ಹೊತ್ತಿಗೆ ಆತನನ್ನು ಪ್ರತ್ಯಕ್ಷ ನೋಡುತ್ತೇನೆ ಎಂಬ ಯೋಚನೆಯಿಂದಲೇ ಪುಳಕಿತಗೊಂಡಳು. ಮಂಗಳ ಸ್ನಾನ ಮಾಡಿ ಬಂದ ಪಲ್ಲವಿಯನ್ನು ಅರ್ಚನಾ, ಸುನೀತಾ ಎಲ್ಲ ಸೇರಿ ಅಲಂಕರಿಸಿದ್ರು. ಮದುವೆಗೆ ತಂದಿದ್ದ ಹಸಿರೊಡಲಿನ ಕೆಂಪಂಚಿನ ರೇಷ್ಮೆ ಸೀರೆಯನ್ನು ಉಡಿಸಿ ಹಸಿರು ಬಣ್ಣದ ಚೋಲಿಯನ್ನು ತೊಡಿಸಿದಾಗ ಭಾಗೀರಥಮ್ಮನ ಕಣ್ಣಲ್ಲಿ ನೀರಾಡಿತು. ಎಂತಹ ಮಾಟವಾದ ಹುಡುಗಿ, ಮುಖವೊಂದು ಸುಂದರವಾಗಿದ್ದಿದ್ರೆ. ಹೂವಿನ ಜಡೆಯಿಂದ ಅಲಂಕೃತಳಾದ ಪಲ್ಲವಿ ಮದುಮಗಳಾಗಿ ಗೌರಿ ಪೂಜೆ ಮುಗಿಸುವ ಹೊತ್ತಿಗೆ ಅವಳನ್ನು ಮಂಟಪಕ್ಕೆ ಕರೆದೊಯ್ಯಲು ಸೋದರ ಮಾವ ಗಂಗಾಧರವರು ಪಕ್ಕದಲ್ಲಿ ನಿಂತಿದ್ದರು.
ನನ್ನ ಸೊಸೆ ರೆಡಿನಾ? ಪಲ್ಲವಿ ಏನಂತಿದ್ದಾಳೆ ನಿನ್ನೊಳಗಿನ ಮದುಮಗಳು? ತಮಾಷೆ ಮಾಡಿದಾಗ ಅವಳ ಮುಖ ಕೆಂಪಾಯಿತು. ನಾಚಿಕೆಯಿಂದ ತಲೆ ತಗ್ಗಿಸಿದ್ಲು. ವಾದ್ಯ ಮೇಳಗಳ ಜೊತೆಗೆ ಗಂಗಾಧರ್ರವರು ಸೋದರ ಸೊಸೆಯನ್ನು ಮಂಟಪಕ್ಕೆ ಕರೆತಂದರು. ಹುಡುಗ ಆ ಕಡೆ ನಿಂತಿದ್ದ. ಮಧ್ಯದಲ್ಲಿ ಬಿಳಿಯ ಬಟ್ಟೆಯನ್ನು ಪರದೆಯಂತೆ ಹಿಡಿದಿದ್ದರು. ಪಲ್ಲವಿಯನ್ನು ಈ ಕಡೆ ನಿಲ್ಲಿಸಿದರು. ಶಾಸ್ತ್ರೋಕ್ತವಾಗಿ ಮಂತ್ರ ಹೇಳಿ ಪರದೆಯನ್ನು ತೆಗೆದಾಗ ತನ್ನನ್ನು ಮೆಚ್ಚಿದವನನ್ನು ನಾಚಿಕೆ ಬಿಟ್ಟು ಕಣ್ತುಂಬ ನೋಡಿದ್ಲು. ಫೋಟೋದಲ್ಲಿದ್ದಕ್ಕಿಂತ ಸುಂದರನೆನಿಸಿತು. ಹಾರವನ್ನು ಅವನ ಕೊರಳಿಗೆ ಹಾಕಿಯೇ ಬಿಟ್ಲು. ನಗುಮುಖದಿಂದಿದ್ದ ಪ್ರಶಾಂತನ ಮುಖ ಇದ್ದಕ್ಕಿದ್ದಂತೆ ಬಿರುಸಾಯಿತು. ಅಬ್ಬಾ, ಎಂತಹ ಮೋಸ! ತನ್ನಲ್ಲೇ ಉದ್ಗರಿಸ್ಕೊಂಡ. ನಿಲ್ಲಿಸಿ! ಅವನು ಕೂಗಿದ ಅಬ್ಬರಕ್ಕೆ ವಾಲಗದವರ ತಾಳಮೇಳ ಸ್ತಬ್ಧವಾಯಿತು. ಎಲ್ಲರೂ ಕಕ್ಕಾಬಿಕ್ಕಿಯಾಗಿ ಮಂಟಪದತ್ತ ನೋಡತೊಡಗಿದರು. ಅಪ್ಪ, ಸದಾನಂದರಾಯರು ಇಷ್ಟೊಂದು ಮೋಸ ಮಾಡ್ತಾರೆ ಅಂತ ಖಂಡಿತ ನಂಗೊತ್ತಿರಲಿಲ್ಲ. ಈ ಮದುವೆ ಯಾರಿಗೆ ಬೇಕಾಗಿದೆ? ಪ್ರಶಾಂತ ತನ್ನ ತಂದೆ ಶ್ರೀಕಂಠಯ್ಯನನ್ನು ಉದ್ದೇಶಿಸಿ ಹೇಳಿದ. ಹೌದು, ನನಗೂ ಅದೇ ಅನುಮಾನ ಬರ್ತಿದೆ. ಸದಾನಂದರಾಯರೇ, ಹೆಣ್ಣು ತೋರಿಸುವಾಗ ಬೇರೊಂದು ಹುಡುಗಿನ ತೋರಿಸಿ ಈಗ ಯಾವುದೋ ಕುರೂಪಿ ಹುಡುಗಿನ ನನ್ನ ಮಗಂಗೆ ಕಟ್ಟೋಕೆ ನೋಡ್ತಿದ್ದೀರಾ? ಶ್ರೀಕಂಠಯ್ಯನವರು ಏರು ದನಿಯಲ್ಲಿ ಕೂಗಾಡತೊಡಗಿದರು. ಎಲ್ಲರೂ ಬೆಪ್ಪು ಬಡಿದವರಂತೆ ನೋಡುತ್ತಿದ್ದರೆ ವಿನಃ ಮಧ್ಯಸ್ಥಿಕೆಗೆ ಬರುವ ಧೈರ್ಯವನ್ನು ಯಾರೂ ಮಾಡಲಿಲ್ಲ. ಛೇ, ಇವಳೇ ಹುಡುಗಿ, ಸರಿಯಾಗಿ ನೋಡಿಪ್ಪ. ಗಂಗಾಧರರು ಆತಂಕದಿಂದ ನೋಡಿದರು. ಏನ್ರಿ ಸರಿಯಾಗಿ ನೋಡೋದು? ನಮ್ಗ್ಯಾರಿಗೂ ಇನ್ನು ಕಣ್ಣು ಕುರುಡಾಗಿಲ್ಲ. ಅವತ್ತು ನಾವೆಲ್ಲ ಸದಾನಂದರಾಯರ ಮನೆಗೆ ಹೋಗಿ ಹೆಣ್ಣು ನೋಡ್ಕೊಂಡು ಬಂದಿದ್ದೀವಿ. ಇವಳು ಅವಳು ಅಲ್ವೇ ಅಲ್ಲ. ಅವಳು ಎಷ್ಟು ಚೆನ್ನಾಗಿದ್ಲು. ಯಾರೇನೇ ಹೇಳಿದ್ರು ನನಗೆ ಈ ಮದುವೆ ಬೇಡ ಎಂದ ಪ್ರಶಾಂತ ಖಂಡಿತ ಸ್ವರದಲ್ಲಿ. ಕೊರಳಲ್ಲಿ ಪಲ್ಲವಿ ಹಾಕಿದ್ದ ಹಾರ ಇನ್ನೂ ಹಾಗೆಯೇ ಇತ್ತು. ಎಲ್ಲವನ್ನು ಕೇಳುತ್ತಾ ಪಲ್ಲವಿ ದಿಗ್ಮೂಢಳಾಗಿ ನಿಂತಿದ್ಲು. ಒಂದೇ ಸಮನೆ ಕಣ್ಣೀರು ಹನಿಸತೊಡಗಿದ್ಲು. ಅವಳ ಚುರುಕು ಬುದ್ಧಿ ಎಲ್ಲವನ್ನು ಗ್ರಹಿಸತೊಡಗಿತ್ತು. ತನಗೊಂದು ಮದುವೆ ಮಾಡಲೇಬೇಕೆಂದು ಹೆತ್ತವರು ಬೇರೊಂದು ಹುಡುಗಿಯನ್ನು ಇವರಿಗೆ ತೋರಿಸಿ ತನ್ನ ಬಳಿ ಬೇರೆಯೇ ನಾಟಕವಾಡಿದ್ದಾರೆ ಎಂದು ಅವಳಿಗೆ ಹೊಳೆಯಲು ಹೆಚ್ಚು ಹೊತ್ತು ಹಿಡಿಲಿಲ್ಲ. ಹಾಗಾದರೆ ಯಾವ ಹುಡುಗಿನ ತೋರಿಸ್ಬೋದು? ತಲೆ ಕೆಡಿಸ್ಕೊಂಡ್ಳು. ತಟ್ಟನೆ ಕಿಸಕ್ಕನೆ ನಕ್ಕ ಸುನೀತಾಳ ನೆನಪಾಯಿತು. ಹೌದು, ಅವಳೇ. ಅದಕ್ಕೇ ಇರಬೇಕು ಅಮ್ಮ ರಾತ್ರಿ ತಮ್ಮಿಬ್ಬರನ್ನೂ ರೂಮೊಳಗೆ ಕೂಡಾಕಿದ್ದು. ನಿಲ್ಲಿ! ಹಸಮಣೆಯಿಂದ ಕೆಳಗಿಳಿಯುತ್ತಿದ್ದ ಪ್ರಶಾಂತ ಗಂಭೀರ ಧ್ವನಿಯೊಂದು ತೂರಿ ಬಂದಾಗ ನಿಲ್ಲಲೇಬೇಕಾಯಿತು. ತಲೆ ತಿರುಗಿಸಿ ನೋಡಿದ. ಸಿಡುಬು ಕಲೆಯ ಹುಡುಗಿ. ಮುಖ ಕಿವುಚಿದ. ನೀವು ನನ್ನ ಮದುವೆ ಆಗಲೇಬೇಕು ಅಂತ ಬೇಡ್ಕೊಳ್ಳೋಕ್ಕೆ ನಿಮ್ಮನ್ನು ನಾನು ತಡಿಲಿಲ್ಲ. ಇರುವ ವಿಷಯವನ್ನು ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ತಡೆದೆ. ಕೇಳುವ ಇಷ್ಟ ಇದ್ದರೆ ನಿಲ್ಲಿ, ಇಲ್ಲ ಅಂದರೆ ಹೋಗಿ, ಪಟಪಟನೆ ನುಡಿದಳು ಪಲ್ಲವಿ. ಹೇಳಿ, ಕೇಳೋಕೆ ನಾನು ಸಿದ್ಧ ಎಂದ ಪ್ರಶಾಂತ. ಉಳಿದವರೆಲ್ಲ ಮಂತ್ರಮುಗ್ಧರಾದವರಂತೆ ಇವರಿಬ್ಬರನ್ನೇ ಗಮನಿಸ್ತಾ ಇದ್ರು.
Thanks. ನೀವು ನಂಬಲೇಬೇಕು. ಈಗ ನಡೆದಿರೋ ವಿಷಯ ಏನೊಂದು ನಂಗೆ ಗೊತ್ತಿಲ್ಲ. ನೀವು ನಾನು ಸ್ಕೂಲಿಗೆ ಹೋಗ್ತಾ ಇದ್ದಾಗ ನನ್ನನ್ನು ಗಮನಿಸಿ ಮೆಚ್ಚಿದ್ದೀರಿ, ಇನ್ನು ಹೆಣ್ಣು ನೋಡುವ ಅಗತ್ಯವಿಲ್ಲ ಅಂತ ಹೇಳಿದ್ದೀರಿ ಎಂದ ಹೆತ್ತವರ ಮಾತನ್ನು ನಂಬಿ ನಾನು ಈ ಮದುವೆಗೆ ಒಪ್ಪಿದೆ. ಯಾಕೆ ಗೊತ್ತಾ? ನನಗೆ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡದ ಸಂಗಾತಿಯ ಅವಶ್ಯಕತೆ ಇತ್ತು. ಈ ವಿಷಯವೆಲ್ಲ ನನಗೆ ಮೊದಲೇ ತಿಳಿದಿದ್ದರೆ ವಿಷಯ ಮದುವೆ ಮಂಟಪದವರೆಗೆ ಬರೋದಕ್ಕೆ ನಾನು ಖಂಡಿತ ಅವಕಾಶ ಕೊಡ್ತಿರ್ಲಿಲ್ಲ. ಈ ಸಮಾಜನ ಒಂಟಿಯಾಗಿ ಧೈರ್ಯದಿಂದ ಎದುರಿಸ್ತೀನಿ ಅಂತ ನಾನು ಯಾವಾಗಲೂ ದೃಢ ಸಂಕಲ್ಪ ಮಾಡಿದ್ದೀನಿ. ನನ್ನ ಆಧರಿಸದ ಸಾಂಸಾರಿಕ ಬದುಕು ಖಂಡಿತ ನನಗೆ ಬೇಡ. ಮಾತು ನಿಲ್ಲಿಸಿ ಪ್ರಶಾಂತನತ್ತ ನೋಡಿದಳು. ಅವನು ಆಸಕ್ತಿಯಿಂದ ಕೇಳ್ತಾ ಇದ್ದ. ನಿಮ್ಮ ಮೇಲೆ ನನಗೆ ಯಾವ ಬೇಸರನೂ ಇಲ್ಲ. Marriage are made in heaven ಅಂತಾರಲ್ಲ, ಸ್ವರ್ಗದಲ್ಲಿ ಮದುವೆ ಆಗಿದ್ರೆ ತಾನೇ ಇಲ್ಲಿ ಮದುವೆ. ಆದರೆ ಮದುವೆಗಾಗಿ ಬಂದ ನೀವು ಹೀಗೆ ಹೋಗಬಾರ್ದು. ನಮ್ಮ ಮನೆಯವರು ನಿಮ್ಮ ಮನೆಯವರು ಮದುವೆಗಾಗಿ ಭಾಳ ಖರ್ಚು ಮಾಡಿದ್ದಾರೆ ಎನ್ನುತ್ತಾ ಮಂಟಪದಿಂದ ದೃಷ್ಟಿ ಕಿತ್ತು ಸುತ್ತಲೂ ನೋಡಿದ್ಲು ಪಲ್ಲವಿ. ದೂರದಲ್ಲಿ ಸುನೀತಾ ವಿಜಯದ ನಗೆಯೊಂದಿಗೆ ನಿಂತಿರುವುದು ಕಾಣಿಸಿತು. ಸನ್ನೆ ಮಾಡಿ ಅವಳನ್ನು ಕರೆದ್ಲು. ಪಲ್ಲವಿ, ಹೀಗಾಗುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಗಂಡುಗಳು ನನ್ನ ಒಂದು ನೋಟಕ್ಕೆ ಕಾದಿರ್ತಾರೆ ಕಣೆ. ಈಗಲಾದರೂ ತಿಳ್ಕೊ, ಮೂರು ಕಾಸಿಗೆ ಪ್ರಯೋಜನಕ್ಕೆ ಬಾರದ ನಿನ್ನ ವಿದ್ಯೆ ಗುಣ ಇದ್ದರೂ ಒಂದೇ, ಇಲ್ದಿದ್ರೂ ಒಂದೇ. ನಿನ್ನ ಮದುವೆಗಾಗಿ ನಿಮ್ಮಪ್ಪ ಎಷ್ಟೊಂದು ಒದ್ದಾಡಿದ್ರು, ಆದರೆ ನನ್ನ ಮದುವೆ ನೋಡು ಚಿಟಿಕೆಯಲ್ಲಾಗ್ತಾಯಿದೆ. ಸುನೀತಾಳ ಬಿರುಸು ಮಾತಿಗೆ ಪಲ್ಲವಿಯ ಕಣ್ತುಂಬಿ ಬಂತು. ಮುಹೂರ್ತ ಮೀರಿ ಹೋಗ್ತಿದೆ. ಪುರೋಹಿತರು ಅವಸರ ಪಡಿಸುತ್ತಾ ಪ್ರಶಾಂತನ ಕೈಗೆ ಮಾಂಗಲ್ಯವನ್ನಿತ್ತರು. ಸುನೀತಾ ಮಂದಸ್ಮಿತಳಾಗಿ ತಲೆ ತಗ್ಗಿಸಿ ನಿಂತಳು. ತಾಳಮೇಳಗಳ ಸದ್ದು ಮೊಳಗತೊಡಗಿದಾಗ ಎಲ್ಲ ಗೊಂದಲ ಅನುಮಾನ ಕಳೆದಂತಾಗಿ ಪ್ರಶಾಂತ ತಾಳಿಯನ್ನು ಕಟ್ಟಿದ. ನೆರೆದಿದ್ದ ಜನರೆಲ್ಲ ಮತ್ತೊಮ್ಮೆ ಸ್ತಂಭೀಭೂತರಾಗಿದ್ದರು. ಏಕೆಂದರೆ ಅವನು ಕಟ್ಟಿದ್ದ ತಾಳಿ ಪಲ್ಲವಿಯ ಕುತ್ತಿಗೆಯಲ್ಲಿ ರಾರಾಜಿಸ್ತಾ ಇತ್ತು. ಸುನೀತಾಳಿಗೆ ಮುಖಭಂಗವಾಗಿ ಸರಸರನೆ ಮಂಟಪದಿಂದಿಳಿದು ಹೊರಹೋದಳು. ಪಲ್ಲವಿ, ನಿಜವಾಗ್ಲೂ ನಾನೀಗ ನಿನ್ನ ಪ್ರೀತಿಸ್ತೀನಿ ಅಂದರೆ ನಂಬ್ತೀಯಾ? ಅವಳಿಗಷ್ಟೇ ಕೇಳುವಂತೆ ಮೆಲ್ಲನೆ ನುಡಿದ. ಅರಳಿದ ಕಂಗಳಿಂದ ಅವನತ್ತ ನೋಡಿದಳು ಪಲ್ಲವಿ. ಅವನು ಮೊದಲಿಗಿಂತಲೂ 100 ಪಟ್ಟು ಸುಂದರನಾಗಿ ಕಂಡ. ಅವನ ಮಾತಿಗೆ ಉತ್ತರವಾಗಿ ಅವನ ಕೈಯನ್ನು ಮೆಲ್ಲನೆ ಹಿಡಿದಳು ಅವಳು. ಅವಳ ಹೃದಯ ಧನ್ಯತೆಯಿಂದ ಬೀಗ್ತಾ ಇತ್ತು. ಸ್ನೇಹಿತರೆ, ಇಲ್ಲಿಗೆ ಕೂಡಿ ಬಂದಿದೆ ಕಂಕಣ ಕತೆ ಮುಗಿತಾ ಇದೆ. ಇದನ್ನು ಕೇಳಿ ನಿಮ್ಗೇನು ಅನ್ನಿಸ್ತು? ನಿಮ್ಮ ಒಂದು ಅಭಿಪ್ರಾಯನ ನನ್ನ ಹತ್ರ ಹಂಚ್ಕೊಳ್ಳಿ. ಈ ಥರ ನನಗೆ ಬಾಹ್ಯ ಸೌಂದರ್ಯಕ್ಕೆ ಬೆಲೆ ಕೊಡೋಕ್ಕಿಂತ ಆಂತರಿಕ ಸೌಂದರ್ಯನೇ ಮುಖ್ಯ ಅಂತ ನಾನು ಮೊದಲಿಂದ ನಂಬ್ಕೊಂಡು ಬಂದಿದ್ದೀನಿ. ಇದು ಎಲ್ಲರ ಅಭಿಪ್ರಾಯನೂ ಹೌದು, ಸಜ್ಜನರ ಅಭಿಪ್ರಾಯ ಇದೇ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಯಾಕೆಂದರೆ ನಮ್ಮ ಬಾಹ್ಯ ಸೌಂದರ್ಯ ವರ್ಷಗಳು ಕಳೀತಾ ಕಳೀತಾ ಅದು ಕರಗೋಗುತ್ತೆ, ಆದರೆ ನಮ್ಮ ಆಂತರಿಕ ಸೌಂದರ್ಯ ಮಾತ್ರ ಕೊನೆವರೆಗೂ ಇದ್ದು ಸುತ್ತಲೂ ಇರೋರಿಗೆಲ್ಲ ಸುಖ ಸಂತೋಷದ ಬೆಳಕನ್ನು ಕೊಡುತ್ತೆ. ಆಮೇಲೆ ಈ ಕೂಡಿ ಬಂದಿದೆ ಕಂಕಣದಲ್ಲಿ ಇನ್ನೊಂದು ವೈಶಿಷ್ಟ್ಯತೆ ಇದೆ ಸ್ನೇಹಿತರೆ. ಇದು 1994ರಲ್ಲಿ ಫೆಬ್ರವರಿಯಲ್ಲಿ ಗೃಹಶೋಭಾ ಮಾಸಿಕದಲ್ಲಿ ಪ್ರಕಟವಾದ ನನ್ನ ಮೊತ್ತ ಮೊದಲ ಕತೆ.
ಅದಾದಮೇಲೆ ನನಗೆ ನಿಜ ಹೇಳಬೇಕಂದ್ರೆ ಇದು ನನಗೆ ಒಳ್ಳೆಯದೊಂದು ವೇದಿಕೆ ಕೊಡ್ತು. ಆಗ ನನಗಿನ್ನೂ 23, 24ರ ವಯಸ್ಸು. ಆಗ ನಾನು ಬರೆದೆ, ಅದನ್ನು ಪ್ರಕಟಣೆ ಮಾಡಿದ್ರು. ಅದಾದಮೇಲೆ ನನಗೆ ಆವಾಗಿಂದ ಕೊಟ್ಟಿರೋ ಪ್ರೋತ್ಸಾಹದಿಂದ ನಾನು ಬರಿತಾ ಬರಿತಾನೇ ಹೋದೆ. 250 ಕತೆಗಳಿಗಿಂತ ಮೇಲೆ ಬರೆದಿದ್ದೀನಿ. ಹಾಗಾಗಿ ನನಗೆ ಈ ಕತೆ ನನಗೆ ತುಂಬ ಯಾವಾಗಲೂ ಮನಸ್ಸಲ್ಲಿ ಉಳಿಯುತ್ತೆ. ಒಂದು ಕಾಕತಾಳೀಯ ಏನು ಅಂದರೆ, 94 ಫೆಬ್ರವರಿನಲ್ಲಿ ಈ ಕತೆ ಪ್ರಕಟಣೆ ಆಯಿತು. 95 ಫೆಬ್ರವರಿಲಿ ನನ್ನ ಮದುವೆ ಆಯಿತು. ಜೀವನ ಅನ್ನೋದು ಹಾಗೆ, ಒಂದೊಂದು ಸತಿ ಕಾಕತಾಳೀಯ ಅನಿಸುತ್ತೆ, ಒಂದೊಂದು ಸತಿ ಪೂರ್ವ ನಿರ್ಧಾರಿತ ಅನಿಸುತ್ತೆ. ಜೀವನ ಒಂಥರ ಏನು ಹೇಳೋದು, ಒಂದು ನದಿ ಥರ ಹರ್ಕೊಂಡು ಹೋಗ್ತಾನೆ ಇರುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಥೆನ ಕೇಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ನನಗೆ ದಯವಿಟ್ಟು ಪ್ರೋತ್ಸಾಹಿಸಿ. ನಾನು ಇನ್ನೊಂದು ಹೊಸ ಕತೆ ಜೊತೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ.